ಎಲ್ಲರಿಗೂ ನಮಸ್ಕಾರ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಆ, ಸಪ್ಲಮ್ಮ ದೇವಿಯ ದನಗಳ ಜಾತ್ರೆ ನಡೀತಾ ಇದೆ. ಸೊ ಈ ಒಂದು ದನಗಳ ಜಾತ್ರೆಯಲ್ಲಿ ವರ್ತೂರು ಸಂತೋಷ್ ಅವರ ಹಲವಾರು ಎತ್ತುಗಳನ್ನ ಅವರು ಪ್ರದರ್ಶನಕ್ಕೆ ಇಟ್ಟಿದ್ರು. ಅದೇ ರೀತಿ ಮೆರವಣಿಗೆ ಕೂಡ ಇತ್ತು. ಅಂದ್ರೆ ಶನಿವಾರ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತರಂದು ಅವರು ಮೆರವಣಿಗೆಯನ್ನ ಕೂಡ ಹಮ್ಮಿಕೊಂಡಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ, ದನಗಳ ಜಾತ್ರೆ ಜೊತೆಗೆ ಜನಗಳ ಜಾತ್ರೆ ಕೂಡ ಜೋರಾಗೇ ಇದೆ. ಸೊ ಎಲ್ಲ ಒಂದು ಆ, ಜನಗಳು ಆ ಒಂದು ಆ, ಗೊಂತೆ ಮುಂದೆ ಜಮಾಯಿಸಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಜನ ಅಲ್ಲಿ ಕಾಲಿಡಕ್ಕೆ ನಮ್ಗೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂದ್ರೆ ನಾವು ಶೂಟ್ ಮಾಡ್ಬೇಕಾದ್ರೂ ಕೂಡ ನಮ್ಗೆ ಕಷ್ಟ ಆಯ್ತು. ಬಟ್ ಕಷ್ಟಪಟ್ಟು ಇಷ್ಟಪಟ್ಟು ನಿಮ್ಗೋಸ್ಕರ ಒಂದಷ್ಟು ಫುಟೇಜ್ ನ ನಾನಿಲ್ಲಿ ತಂದಿದ್ದೀನಿ. ಸದ್ಯಕ್ಕೆ ಅದರ ಒಂದು ಝಲಕ್ ನಿಮ್ಮ ಮುಂದೆ. ಸಪ್ಲಮ್ಮ ದೇವಿಯ ದನಗಳ ಜಾತ್ರೆ ಅಂಗವಾಗಿ ವರ್ತೂರು ಸಂತೋಷ್ ರವರ ಹಲವಾರು ಎತ್ತುಗಳನ್ನ ಈ ಒಂದು ಜಾತ್ರೆಯಲ್ಲಿ ಪ್ರದರ್ಶನಕ್ಕೆ ಅವರು ಇಟ್ಟಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಳ್ಳಿಕರ್ನ ವಿಶಿಷ್ಟವಾದಂತ ಎತ್ತುಗಳು ಈ ಒಂದು ದನಗಳ ಜಾತ್ರೆಯಲ್ಲಿ ಎಲ್ಲ ಜನಗಳು ಅಂದ್ರೆ ಸುತ್ತಮುತ್ತಲಿನ ಹಳ್ಳಿಯ ನಾಗರಿಕರು ಇರ್ಬೋದು, ಹಾಗೆ ಜಾತ್ರೆಗೆ ಬಂದಂತ ನಾಗರಿಕರು ಎಲ್ಲರೂ ಕೂಡ ಈ ಒಂದು ಗೊಂತೆಗೆ ಬಂದು ವಸ್ತು ಪ್ರದರ್ಶನದ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಒಂದು ರಾಸುಗಳನ್ನ ಅವರು ನೋಡಿ ಕಣ್ತುಂಬ ಆನಂದವನ್ನ ವ್ಯಕ್ತಪಡಿಸ್ತಾ ಇದ್ರು. ನಾನು ಕೂಡ ಹೋಗಿದ್ದೆ. ನನಗೆ ಕಾಲಿಡಕ್ಕೆ ಜಾಗನೇ ಇರ್ತಿರ್ಲಿಲ್ಲ, ಅಷ್ಟೊಂದು ತುಂಬಾ ಕ್ರೌಡ್ ಇತ್ತು, ಹೆವಿ ಕ್ರೌಡ್ ಅಂತಾನೆ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಹಲವಾರು ಎತ್ತುಗಳನ್ನ ಅವರು ವಸ್ತು ಪ್ರದರ್ಶನದ ರೀತಿಯಲ್ಲಿ ಎಲ್ರಿಗೂ ಕೂಡ ಒಂದು ಎಲ್ಲ ಕೂಡ ತಿಳಿದುಕೊಳ್ಳಿ ಹಳ್ಳಿಕಾರ್ ರಾಸುಗಳ ಬಗ್ಗೆ ಅನ್ನೋ ಒಂದು ಕಾನ್ಸೆಪ್ಟ್ ಇಂದ. ಸೊ ಈ ರೀತಿ ಅವರ ಎತ್ತುಗಳನ್ನ ಅವರು ಪ್ರದರ್ಶನ ಮಾಡ್ತಾ ಇದ್ರು. ನಾವು ಕೂಡ ಹೋದ್ವಿ, ತುಂಬಾ ಖುಷಿ ಆಯ್ತು. ಅದೇ ರೀತಿ ಈ ಒಂದು ದನಗಳ ಜಾತ್ರೆಗೆ ಬಂದಿರತಕ್ಕಂತ ಏನು ಭಕ್ತಾದಿಗಳಿರ್ಬೋದು, ರೈತರಿರ್ಬೋದು, ಎಲ್ರಿಗೂ ಕೂಡ ಅನುಕೂಲವಾಗ್ಲಿ ಅಂತಂದ್ಬಿಟ್ಟು ಹತ್ತು ಸಾವಿರ ಜನಗಳಿಗೆ ಅವರು ಅನ್ನದಾಸೋಹ ಕಾರ್ಯಕ್ರಮವನ್ನ ಅವರ ಒಂದು ಗೊಂತೆ ಏನಿದೆ ಆ ಒಂದು ಗೊಂತೆ ಮುಂದೆ ಮಾಡಿದ್ರು. ಅದರ ಒಂದು ಫುಟೇಜ್ ಅನ್ನ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಅದೇ ರೀತಿ ಅವರ ನೆಚ್ಚಿನ ರಾಸುಗಳು ಏನಿದೆ, ಅದು ರಾಮ ಲಕ್ಷ್ಮಣ ಇರ್ಬೋದು, ಬೇರೆ ಬೇರೆ ವಿವಿಧ ರಾಸುಗಳನ್ನ ಅವರು ಪ್ರದರ್ಶನಕ್ಕೆ ಇಟ್ಟಿದ್ರು. ಎಲ್ಲವೂ ಕೂಡ ಶಾಂತ ರೀತಿಯಲ್ಲಿ ವರ್ತಿಸ್ತಾ, ಯಾಕಂದ್ರೆ ಅಷ್ಟೊಂದು ಕ್ರೌಡ್ ಇದ್ದಾಗ ಇನ್ ಕೇಸ್ ನಾವೇ ಯಾರಾದ್ರೂ ಜನಗಳು ಬರ್ತಾನೆ ಇದ್ರೆ ಖಂಡಿತ ನಾವು ರಿಯಾಕ್ಟ್ ಮಾಡೇ ಮಾಡ್ತೀವಿ. ಬಟ್ ಅವರ ಒಂದು ರಾಸುಗಳು ಅಷ್ಟೊಂದು ಸಾವಿರಾರು ಜನಗಳು ಅದರ ಕಣ್ಣು ಮುಂದೆನೆ ಹಾದು ಹೋಗ್ತಾ ಇದ್ರು ಸ್ವಲ್ಪ ಕೀಟ್ಲೆ ಮಾಡೋರು ಕೂಡ ಇರ್ತಾರೆ. ಕೀಟ್ಲೆ ಮಾಡಿದ್ರು ಕೂಡ ಶಾಂತ ರೀತಿಯಲ್ಲಿ ವರ್ತಿಸ್ತಾ ನಿಂತಿದ್ದು ನನ್ಗಂತೂ ಒಂಥರ ಆಶ್ಚರ್ಯಕರ ಆ, ಸನ್ನಿವೇಶ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಲವಾರು ಜನ ಬರ್ತಾರೆ, ಫೋಟೋ ತಗೊಳ್ಸ್ಕೊಳ್ಳೋರು ಫೋಟೋ ತೆಗೆಸ್ಕೊತಾರೆ, ಒಂದಷ್ಟು ಕಿಡಿಗೇಡಿಗಳು ಕೂಡ ಇರ್ತಾರೆ, ಹ್ಮ್, ಏನಾದ್ರೂ ಒಂದು ತರಲೆ ಕೆಲಸ ಮಾ ಕೂಡ ಮಾಡ್ತಾರೆ. ಬಟ್ ತರಲೆ ಕೆಲಸ ಮಾಡೋರು ಕಡಿಮೆ. ಬಟ್ ಆದ್ರೂನು ಕೂಡ ಒಬ್ಬ ಯಾರಾದ್ರೂ ತರಲೆ ಕೆಲಸ ಮಾಡಿದ್ರು ಕೂಡ ಆ ಒಂದು ರಾಸುಗಳು ರಿಯಾಕ್ಟ್ ಆಗುತ್ತೆ. ಬಟ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲಾ ರಾಸುಗಳು ಕೂಡ ಶಾಂತ ರೀತಿಯಲ್ಲಿ ನಿಂತಿದ್ದು, ವರ್ತಿಸ್ತಾ ಇದ್ದದ್ದು ನನಗೂ ಕೂಡ ಖುಷಿ ಆಯ್ತು. ಇನ್ನು ಈ ಒಂದು ದನಗಳ ಜಾತ್ರೆಗೆ ಒಂದು ಯುವ ಸಮೂಹ ಸಖತ್ತಾಗಿ ಒಂದು ಎನ್ಕರೇಜ್ ಮಾಡ್ತಾ ಇತ್ತು, ಮತ್ತೆ ಆ, ಭೇಟಿಯನ್ನ ನೀಡ್ತಾ ಇತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಒಂದಷ್ಟು ಹಲವಾರು ವರ್ಷಗಳ ಹಿಂದಿನಿಂದ ಏನೋ ಒಂದು ನಮ್ಮ ಯುವ ಜನತೆ ಏನಿದೆ, ಹಳ್ಳಿಕರನ್ನ ಸಾಕ್ಬೇಕು, ಒಂದು ಸಲಹಬೇಕು ಅನ್ನೋದು ಒಂದು ಕಾನ್ಸೆಪ್ಟ್, ಒಂದು ಆ ಒಂದು ಮೈಂಡ್ ಸೆಟ್ ಅವ್ರಿಗೆ ಈಗ ಸದ್ಯಕ್ಕೆ ಆ, ಬಂದ್ಬಿಟ್ಟಿದೆ. ಯಾಕಂದ್ರೆ ಈ ತರ ಉತ್ತೇಜನ ಮಾಡಿದ್ರೆ, ಅಂದ್ರೆ ಅದು hallikar Santhosh ಅವ್ರು ಇರ್ಬೋದು, ಬೇರೆಯವ್ರು ಇರ್ಬೋದು, ಎಲ್ರೂ ಕೂಡ ಉತ್ತೇಜನ ಮಾಡಿದ್ರೆ ಖಂಡಿತ ನಮ್ಮ ಒಂದು ಯುವ ಪೀಳಿಗೆ ಈ ಒಂದು ಹಳ್ಳಿಕಾರ್ ಆ, ರಾಸುಗಳನ್ನ ಸಾಕುವಂತ ಜವಾಬ್ದಾರಿಯನ್ನ ನಾವು ಹೊತ್ಕೋತೀವಿ. ಇಂದಿನ ಕ- ಅಂದ್ರೆ ಈಗಿನ ಜನರೇಷನ್ ಏನಿದೆ, ಈಗ ನಮ್ಗೆ ಉಳುಮೆ ಮಾಡೋಕ್ಕೆ ಟ್ರ್ಯಾಕ್ಟರ್ ಇರ್ಬೋದು, ಮಿನಿ ಟ್ರ್ಯಾಕ್ಟರ್ ಇರ್ಬೋದು, ಮತ್ತೆ ಹಲವಾರು ರೀತಿಯ ಯಂತ್ರೋಪಕರಣಗಳು ಇದ್ರೂ ಸಹ ಲಕ್ಷಾಂತರ ರೂಪಾಯಿನ ಖರ್ಚು ಮಾಡಿ ಆ ಒಂದು ರಾಸುಗಳನ್ನ ಸಾಕುವಂತ ಪದ್ಧತಿ ಇದೆಯಲ್ಲ, ಅದಕ್ಕೆ ನಾವು ಮೆಚ್ಚುಗೆಯನ್ನ ವ್ಯಕ್ತಪಡಿಸಲೇಬೇಕು. ಯಾಕಂದ್ರೆ ನೀವಿಲ್ಲಿ ನೋಡ್ಬೋದು, ಯ- ಯಾವುದೇ ಒಂದು ರಾಸುಗಳನ್ನ ಕೇಳಿದಾಗ ಅವರು ರೈತರು ಹೇಳ್ತಾರೆ ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತ ಹೇಳ್ತಾರೆ. ನಮ್ಗೆಲ್ಲ ಒಂದ್ ಕಡೆ ಅನ್ಸ್ಬೋದು, ಅಂದ್ರೆ ಯಾರು ಈ ಒಂದು ಉಳುಮೆ ಮಾಡದೇ ಇರ್ತಕ್ಕಂಥವ್ರು ಅಥವಾ ಈ ಒಂದು ಏನು ಆ ಅಗ್ರಿಕಲ್ಚರ್ ಅಂತ ಏನಿದೆ ಅದ್ರ ಬಗ್ಗೆ ಒಂದಷ್ಟು ಜನಗಳಿಗೆ ಮಾಹಿತಿ ಇರೋದಿಲ್ಲ. ಅವ್ರಿಗೆಲ್ಲ ಏನ್ ಅನ್ಕೋತಾರೆ ಅಂದ್ರೆ, ಏನ್ ಈಯಪ್ಪ ಲಕ್ಷಾಂತರ ರೂಪಾಯಿ ಹೇಳ್ತಾ ಇದ್ದಾನೆ ಅಂತ ತಿಳ್ಕೊತಾರೆ. ಬಟ್ ಅದು ಸಾಕುವಂಥದ್ದು ಇದೆಯಲ್ಲ, ಸಾಕ್ಬೇಕಾದ್ರೆ ಆಗುವಂತ ಖರ್ಚಿದೆಯಲ್ಲ, ಆನೆ ಏನಾದ್ರೂ ಸಾಕ್ಬೋದು ಅಂತ ಹೇಳ್ತಾರೆ. ಅಂದ್ರೆ ಆನೆ ಸಾಕ್ಬೇಕಾದ್ರೆ ಎಷ್ಟು ಖರ್ಚಿರುತ್ತೆ ಅನ್ನೋದು ಆನೆ ಸಾಕ್ತವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಅದೇ ರೀತಿ ರೈತರಿಗೂ ಕೂಡ ಆ ಒಂದು ರಾಸುಗಳನ್ನ ಸಾಕ್ಬೇಕಾದ್ರೆ ಅದ್ರದೇ ಆದಂತ ಖರ್ಚುಗಳಿರುತ್ತೆ, ಖರ್ಚು ವೆಚ್ಚಗಳು. ಹಾಗಾಗಿ ಅವರು ಲಕ್ಷಾಂತರ ರೂಪಾಯಿ ಹೇಳ್ತಾರೆ. ಲಕ್ಷಾಂತರ ರೂಪಾಯಿ ಹೇಳಿದ ತಕ್ಷಣ ಒಂದಷ್ಟು ಜನ ನಗೆ ಮಾ- ಆ ನಗುವುದನ್ನು ಕೂಡ ನಾನು ನೋಡಿದ್ದೀನಿ. ಆದ್ರೆ ನಗೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದ್ರೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಜನಗಳು ಬಂದು ಆ ಒಂದು ರಾಸುಗಳನ್ನ ನೋಡ್ತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ರಾಸ್ ರಾಸುಗಳನ್ನ ನೋಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಇರುವಂತ ಬೆಲೆ ಆ ಲಕ್ಷಾಂತರ ರೂಪಾಯಿಗಿಂತ ಇನ್ನೂ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಆ, ಜಾತ್ರಾ ಮಹೋತ್ಸವದಲ್ಲಿ ನಾ ಹಿಂದೆ ಹೇಳಿದಂತೆ ಹತ್ತು ಸಾವಿರ ಆ, ನಾಗರಿಕರಿಗೆ, ಅಂದ್ರೆ ಬಂತಕ್ಕಂಥ ರೈತರು ಇರ್ಬೋದು, ಭಕ್ತಾದಿಗಳಿರ್ಬೋದು, ಅವ್ರಿಗೆಲ್ರಿಗೂ ಕೂಡ ಅನ್ನದಾಸೋಹವನ್ನ ಏರ್ಪಡಿಸಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಜನ ಜಂಗುಳಿಯೇ ಕಾಣಿಸ್ತಾ ಇದೆ ನಿಮ್ಗೆ. ಹತ್ತು ಸಾವಿರ ಜನ ಅಂತಂದ್ರೆ ಕಡಿಮೆ ಏನಲ್ಲ. ಸೊ ಅಲ್ಲಿ ಬರ್ತಾ ಇದ್ರು ಎಲ್ಲೋ ಕೂಡ ಎಲ್ಲರೂ ಕೂಡ ಒಂದು ಪ್ರಸಾದದ ರೀತಿಯಲ್ಲಿ ಆ ಒಂದು ರೈಸ್ ಬಾತ್ ಇರ್ಬೋದು, ಮತ್ತೆ ಆ ಒಂದು ಟೈಮ್ ಟೈಮ್ಗೆ ಏನ್ ಮಾಡ್ತಾ ಇದ್ರು ಎಲ್ಲವೂ ಕೂಡ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಪಾತ್ರೆಗಳು ಖಾಲಿಯಾಗಿದೆ, ಈಗ ಇನ್ನೂ ಎಷ್ಟು ಪಾತ್ರೆನಲ್ಲಿ ಬೇಯಿಸ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಅಲ್ಲಿ ಗೊತ್ತಾಗತ್ತೆ. ದಯವಿಟ್ಟು ಕ್ಷಮಿಸಬೇಕು, ಅಷ್ಟೊಂದು ಗಲಾಟೆನಲ್ಲಿ ಇವರ ಒಂದು ವಾಯ್ಸ್ ಕ್ಯಾಪ್ಚರ್ ಆಗಿರಲಿಲ್ಲ. ಅವ್ರು ಹೇಳ್ತಾ ಇದ್ರು ಹತ್ತು ಸಾವಿರ ಜನಗಳಿಗೆ ನಾವು ಅಡುಗೆನ ರೆಡಿ ಮಾಡಿದೀವಿ ಸರ್ ಅಂತ ಹೇಳ್ತಾ ಇದ್ರು. ನನಗೂ ಕೂಡ ಖುಷಿ ಆಯ್ತು, ಯಾಕಂದ್ರೆ ಹತ್ತು ಸಾವಿರ ಜನಗಳಿಗೆ ಅಡುಗೆ ಮಾಡೋದು ತುಂಬಾ ಈಸಿ ಆದಂತ ಟಾಸ್ಕ್ ಏನಲ್ಲ. ಸದ್ಯಕ್ಕೆ ಆ ಒಂದು ಸಮಯದಲ್ಲಿ ವರ್ತೂರ್ ಸಂತೋಷ್ ರವರ ಆಗಮನ ಕೂಡ ಆಯಿತು. ಸೊ ನಾ ನೀವು ಇಲ್ಲಿ ನೋಡ್ತಾ ಇರ್ಬೋದು ಅಷ್ಟು ಜನ ಜಂಗುಳಿ. ನಾವು ಕೂಡ ದೂರದಿಂದನೇ ನನಗೆ ಶೂಟ್ ಮಾಡ್ಲಿಕ್ಕೆ ಅವಕಾಶ ಆಯ್ತು. ಯಾಕಂದ್ರೆ ನಾನು ಬೇರೆ ರಾಸುಗಳ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯನ್ನು ಕೊಡ್ಬೇಕಾಗಿರೋದ್ರಿಂದ ಸೊ ಎಲ್ಲವನ್ನು ಕೂಡ ನಾನು ಶೂಟ್ ಮಾಡ್ಬೇಕಾಗಿರೋ ಒಂದು ರೀಸನ್ ಇಂದ ಸೊ ಇವರ ಒಂದು ಸಂದರ್ಶನವನ್ನ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ಜಾತ್ರೆಗಳಲ್ಲಿ ಅವರ ಒಂದು ಸಂದರ್ಶನವನ್ನು ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.